ಕೊಲೆಗಡುಕ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ಗೆ, ಕೊಲೆಗಡುಕ ನಾಲಾಯಕ್ ಗೃಹ ಮಂತ್ರಿ ಪರಮೇಶ್ಗೆ, ಕೊಲೆಗಡುಕ ನಾಲಾಯಕ್ ಗೃಹ ಮಂತ್ರಿ ಪರಮೇಶ್ವರ್ಗೆ, ಕೊಲೆಗಡುಕ ಕಾಂಗ್ರೆಸ್ ಸರ್ಕಾರಕ್ಕೆ, 11 ಜನ ಯುವ ಪ್ರತಿಭೆಗಳ ಸಾವಿಗೆ ಕಾರಣರಾದಂಥ ಸಿದ್ದರಾಮಯ್ಯ ಸರ್ಕಾರಕ್ಕೆ, 11 ಜನ ಯುವ ಪ್ರತಿಭೆಗಳ ಸಾವಿಗೆ ಕಾರಣವಾದ ಕಾಂಗ್ರೆಸ್ ಸರ್ಕಾರಕ್ಕೆ, ಕೊಲೆಗಡುಕ ಮುಖ್ಯಮಂತ್ರಿ ಸಿದ್ದರಾಮಯ್ಯನಿಗೆ.
ಗಮನಕ್ಕೆ ತಂದರೂ ಸಹಿತ ಅದನ್ನ ಧಿಕ್ಕರಿಸಿ ಇವರೇ ಗೆದ್ದಿದ್ದಾರೆ ಅನ್ನುವಂಥ ರೀತಿಯಲ್ಲಿ ಇವರು ಮುಂಚೂಣಿಯಲ್ಲಿ ನಿಂತು ಆ ಕಾರ್ಯಕ್ರಮ ನಡೆಸಿಕೊಟ್ಟಿದ್ದಾರೆ. ಅದ್ರ ಜೊತೆಗೆ ಕಾಲ್ತುಳಿತದಲ್ಲಿ 11 ಜನ ಸತ್ತಿದ್ರು ಸಹಿತ ಇವರಿಗೆ ಅದು ಅರಿವೇ ಆಗಿಲ್ಲ. ನಾನು ನನಗೆ
ಐಪಿಎಲ್ ಕ್ರಿಕೆಟ್ ಪಂದ್ಯದಲ್ಲಿ ಆರ್ಸಿಬಿ ತಂಡ ಗೆದ್ದಂತ ಸಂದರ್ಭದಲ್ಲಿ ಸುಮಾರು 18 ವರ್ಷಗಳ ನಂತರ ಐಪಿಎಲ್ನಲ್ಲಿ ಆರ್ಸಿಬಿ ಗೆಲ್ತು ಅಂತಕ್ಕಂಥದ್ದು ಇಡೀ ರಾಜ್ಯದ ಎಲ್ಲರ ಆಶೆಯನ್ನು ಚಿಗುರಿಸಿತ್ತು. ನಮ್ಮ ರಾಜ್ಯದ ತಂಡ ಟ್ರೋಫಿಯನ್ನು ಪಡೆದುಕೊಂಡಿದೆ. ನಾವೆಲ್ಲರೂ ಸಂತೋಷ ಪಡುವಂತಕ್ಕಂಥ ಒಂದು ಸಂತೋಷದಲ್ಲಿದ್ದಂಥ ಸಂದರ್ಭದಲ್ಲಿ ಅವತ್ತು ಸುಮಾರು ಬೆಳಗ್ಗೆ 3 ಗಂಟೆ 4 ಗಂಟೆವರೆಗೂ ರಾಜ್ಯದ ಎಲ್ಲ ಹಳ್ಳಿ ಹಳ್ಳಿಗಳಲ್ಲೂ ಅದನ್ನು ವಿಜಯೋತ್ಸವವನ್ನು ಮಾಡಿದಂತ ನಾವು ನೀವೆಲ್ಲ ನೋಡಿದಂತ ಸಂದರ್ಭ. ಪೊಲೀಸ್ ಇಲಾಖೆಯವರು ನಗರಗಳಲ್ಲಿ ಅದನ್ನು ನಿಯಂತ್ರಣ ಮಾಡೋದಕ್ಕೆ ಸಾಕಷ್ಟು ಸಮಯವನ್ನು ಕೊಟ್ಟಿದ್ದಾರೆ. ಅವರಿಗೆ ನಿಯಂತ್ರಣ ಮಾಡೋದ್ರಲ್ಲಿ ನಾವು ತೊಡಗಿಸಿಕೊಂಡಿದ್ದಾರೆ. ಅಂತ 18 ವರ್ಷಗಳ ನಂತರ ಗೆದ್ದಂತ ಒಂದು ಆರ್ಸಿಬಿ ವಿಜಯೋತ್ಸವವನ್ನ ಈ ಕೊಲೆಗಡುಕ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಒಂದು ತೆಗೆದುಕೊಂಡಂತ ತಪ್ಪು ನಿರ್ಣಯದಿಂದ ಅವತ್ತು ಏನು ಫೈನಲ್ ಪಂದ್ಯ ನಡೆದ ಬೆಳಗ್ಗೆ ನಡಿಬೇಕಾದಂತ ಒಂದು ವಿಜಯೋತ್ಸವವನ್ನ ಮಾಡಬೇಕು ಅಂತ ಹೊರಟಂತ ಸಂದರ್ಭದಲ್ಲಿ ರಾಜ್ಯದ ಪೊಲೀಸ್ ಇಲಾಖೆ, ಸಂಬಂಧಪಟ್ಟ ಇಲಾಖೆ ಯಾವುದೇ ಕಾರಣಕ್ಕೂ ನೀವು ಇವತ್ತು ವಿಜಯೋತ್ಸವವನ್ನು ಮಾಡಬೇಡಿ, ರಾಜ್ಯದ ಜನ ವಿಶೇಷವಾಗಿ ಯುವಕರು ಯುವತಿಯರು ಇದನ್ನ ವಿಜೃಂಭಣೆಯನ್ನ ಮಾಡ್ತಾ ಇದ್ದಾರೆ, ನಾವು ಕಾನೂನು ಮತ್ತು ಸುವ್ಯವಸ್ಥೆಯನ್ನು ಕಾಪಾಡೋದಕ್ಕೆ ಸಾಧ್ಯ. ಸುಮಾರು 2 ವರ್ಷಗಳು ತುಂಬಿದೆ. ರಾಜ್ಯದಲ್ಲಿ ಗೃಹ ಇಲಾಖೆ ಸತ್ತಿದೆಯೋ ಬದುಕಿದೆಯೋ ರಾಜ್ಯ ಜನತೆ ಮರೆತೋಗಿದ್ದಾರೆ. ಕರ್ನಾಟಕ ರಾಜ್ಯದಲ್ಲಿ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಸತ್ತೋಗಿದೆಯಾ ಬದುಕಿದೆಯೋ ಅನ್ನೋ ಸ್ಥಿತಿಯಲ್ಲಿ ರಾಜ್ಯದ ಜನ ಯೋಚನೆ ಮಾಡ್ತಾ ಇದ್ದಾರೆ.
ಎಲ್ಲ ಕಡೆ ನಿರಂತರವಾಗಿ ಕೊಲೆಗಳಾಗ್ತಾ ಇದೆ. ಕರ್ನಾಟಕ ರಾಜ್ಯದ ಕಾಂಗ್ರೆಸ್ ಸರ್ಕಾರ ಒಂದು ಕೊಲೆಗಡುಕ ಸರ್ಕಾರ ಅಂದ್ರೆ ಯಾವುದೇ ಅತಿಶಯೋಕ್ತಿ ಆಗಲಾರದಂತಕ್ಕಂಥದ್ದು ನನ್ನ ಭಾವನೆ. ತೊಲಗಲಿ, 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 ತೊಲಗಲಿ. ತಿಪಟೂರು ತಾಲೂಕು ಭಾರತೀಯ ಜನತಾ ಪಕ್ಷದ ಕೊಲೆಗಡುಕ ಗೃಹ ಮಂತ್ರಿ ಜಿ ಪರಮೇಶ್ವರ್ಗೆ ತೊಲಗಲಿ, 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 ತೊಲಗಲಿ. 11 ಜನ ಯುವ ಪ್ರತಿಭೆಗಳ ಸಾವಿಗೆ ಕಾರಣರಾದ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ, 11 ಜನ ಯುವ ಪ್ರತಿಭೆಗಳ ಸಾವಿಗೆ ಕಾರಣದ ಮುಖ್ಯಮಂತ್ರಿ ಸಿದ್ದರಾಮಯ್ಯನಿಗೆ, 11 ಜನ ಯುವ ಪ್ರತಿಭೆಗಳ ಸಾವಿಗೆ ಕಾರಣದ ಉಪಮುಖ್ಯಮಂತ್ರಿ ಡಿ.ಕೆ. ಶಿವಕುಮಾರ್ಗೆ, ಕೊಲೆಗಡುಕ ಉಪಮುಖ್ಯಮಂತ್ರಿ ಡಿ.ಕೆ. ಶಿವಕುಮಾರ್ಗೆ, ಕೊಲೆಗಡುಕ ನಾಲಾಯಕ್ ಗೃಹ ಮಂತ್ರಿ ಪರಮೇಶ್ಗೆ, ಕೊಲೆಗಡುಕ ನಾಲಾಯಕ್ ಗೃಹ ಮಂತ್ರಿ ಪರಮೇಶ್ವರ್ಗೆ, ಕೊಲೆಗಡುಕ ಕಾಂಗ್ರೆಸ್ ಸರ್ಕಾರಕ್ಕೆ, 11 ಜನ ಯುವ ಪ್ರತಿಭೆಗಳ ಸಾವಿಗೆ ಕಾರಣರಾದಂಥ ಸಿದ್ದರಾಮಯ್ಯ ಸರ್ಕಾರಕ್ಕೆ, 11 ಜನ ಯುವ ಪ್ರತಿಭೆಗಳ ಸಾವಿಗೆ ಕಾರಣವಾದ ಕಾಂಗ್ರೆಸ್ ಸರ್ಕಾರಕ್ಕೆ, ಕೊಲೆಗಡುಕ ಮುಖ್ಯಮಂತ್ರಿ ಸಿದ್ದರಾಮಯ್ಯನಿಗೆ.